ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕು ಕಸಬಾ ಹೋಬಳಿ ಮಟ್ಟದ ಸರ್ಕಾರಿ ಶಾಲಾ ಕ್ರೀಡಾಕೂಟವು ಸೋಮವಾರದಿಂದ ಗುರುವಾರದವರೆಗೆ ಚನ್ನರಾಯಪಟ್ಟಣ ಸ್ಟೇಡಿಯಂನಲ್ಲಿ ನಡೆಯಿತು.
ಬಾ ಬಾ ಬಾ. ಇಡೆ ಕಾ
ಬಹುಮಾನ ಪಡೆದಿರ್ತಕ್ಕಂಥ ಎಲ್ಲ ಮಕ್ಕಳಿಗೆ ಮತ್ತೊಮ್ಮೆ ಧನ್ಯವಾದಗಳು.
ತಡೆ ತಡೆ ಬಗ್ಗ ಹಿಡ್ಕ ಹಿಡ್ಕ ಹಿಡ್ಕೊಳ್ಳಿ.
Sujeeth M M D R F Gurumanahalli
ಸಬಾಸ್, ಹಿಡ್ಕ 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 ಹಿಡ್ಕೊಳ್ಳಿ. ಸೂಪರ್. ಹಂಗೆ ಆ ಥರ ನೋಡ್ಕೋಬೇಕು, ಆ ಥರ. ಅಕ್ಕ ಆತವು
Rohit Kumar N R G H P S Gurumanahalli ಎತ್ತರ ಜಿಗಿತ ದ್ವಿತೀಯ. ರೋಹಿತ್ ಕುಮಾರ್ ಎನ್ ಆರ್.
ಹಿಂದ್ಗಡೆ. ಹಾಂ ತಡಿ,
ಬನ್ನಿ ನಾಲ್ಕು ಬಹುಮಾನ ವಿತರಣೆ.
ಹೋಯ್ ಬಗ್ಗು. ಹಾಂ ಕಾಲು ಕಾಲು ಖಾಲಿ ಬೀಳ ಖಾಲಿ ಬೀಳ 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 ಖಾಲಿ ಬೀಳ ಖಾಲಿ ಬೀಳ. ಹಿಡ್ಕೊಳ್ಳಿ ಹಿಡ್ಕೊಳ್ಳಿ. ಶಬಾಷ್. ಹಂಗೆ
ಶರತ್ ಶಾಲಿನಿ ವಿದ್ಯಾಸಂಸ್ಥೆ ಎತ್ತರ ಜಿಗಿತ ತೃತೀಯ.
ಲೂಸ್ ಕ್ಯಾಚ್ ಹಾಕ್ಬೇಡ ಅಷ್ಟೇ.
ಶರತ್ ದಿವ್ಯ ನಾವು.
ಕಬಡ್ಡಿ ಹಾಗೂ ಖೋಖೋ ಸ್ಪರ್ಧೆಗಳಲ್ಲಿ ಹೋಬಳಿಯ ವಿವಿಧ ಸರ್ಕಾರಿ ಶಾಲಾ ಮಕ್ಕಳು ಪಾಲ್ಗೊಂಡರು. ಚನ್ನರಾಯಪಟ್ಟಣ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ವಿದ್ಯಾರ್ಥಿಗಳು ಎರಡು ಕ್ರೀಡೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಕಪ್ಪನ್ನ ತಮ್ಮದಾಗಿಸಿಕೊಂಡಿದ್ದಾರೆ.
ಹೊಡ್ರಿ ಹೊಡ್ರಿ. ಏಯ್
ಚೆನ್ನಾಗಿ ಆಡ್ತಾರೆ,
ಚೆನ್ನಾಗಿ ಸಾಕದ ಹೊಡೆ ಪಾಸಿ.
Out out.
ಆಡಿ ಆಡಿ ಆಡಿ.
ಬನ್ನಿ ಮುಂದೆ ಬನ್ನಿ. ಒಡೆ ಪಾಸ್ ಆಗಿ ಒಡೆ ಒಡೆ ಒಡೆ. ಔಟ್. ಪರವಾಗಿಲ್ಲ. ಎಸ್ಸು ಒಡೆ. ಸಬಾಸ್.
ಹೊಡ್ದು ಬಿಸಾಕ್ತಾರೆ ಇವರು.
ಸುಮಾ ಸಖತ್ ಪಾಸ್ ಇದ್ದಾರೆ. ವೆರಿ ಗುಡ್.
ಏನು
ನಮ್ಮಳ ಮೂರು ಹೊಡೆದ್ಲು. ಹೊಡೆ.
ಬೆಳಿಗ್ಗೆ ಸಂಜೆ ಹೊಡೆಸ್ತಾ ಇರ್ತಾರೆ.
ಹ್ಞೂ ಹ್ಞೂ ಬೆಳಿಗ್ಗೆ ಸಂಜೆ ಸ್ಪೋರ್ಟ್ಸ್ ಜಾಸ್ತಿ.
ಕ್ರೀಡಾ ಮಾಸ್ಟರ್ ಶಂಕರ್ ಹಾಗೂ ಅನುಷಾ ಸಿಆರ್ ಅವರ ಮಾರ್ಗದರ್ಶನದಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಶಿಕ್ಷಕರು, ರೈತ ಬಾಂಧವರು ಮತ್ತು ಸ್ಥಳೀಯರು ಅಭಿನಂದನೆ ಸಲ್ಲಿಸಿದರು.
Rohit Rohit G H S Gurmanahalli ನೂರು ಮೀಟರ್ ಓಟ ಸ್ಪರ್ಧೆ ದ್ವಿತೀಯ. ಹಾಗೆ ಅರ್ಜುನ್ ನವೋದಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನೂರು ಮೀಟರ್ ಓಟ ಸ್ಪರ್ಧೆ ತೃತೀಯ. ಈ ಒಂದು ಬಹುಮಾನ ವಿತರಣೆಯನ್ನ ನಮ್ಮ ಕ್ಷೇತ್ರ ಸಂಪನ್ಮೂಲ ಸಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶ್ರೀಮತಿ ದೀಪಾ ಮೇಡಮ್ ಅವರು ನೆರವೇರಿಸ್ಕೊಡ್ಬೇಕು ಅಂತ ಹೇಳಿ ಈ ಮೂಲಕ ಕೋರ್ತೇನೆ.
ಏಯ್
ಹಾಗೆ ರೋಹಿತ್ ಎಲ್ಲಿದ್ರು ವೇದಿಕೆ ಹತ್ರ ಬರಬೇಕು. ಅರ್ಜುನ್ ನವೋದಯ ಹಿರಿಯ ಪ್ರಾಥಮಿಕ ಶಾಲೆ. ಹಾಗೆ ಮುಂದಿನ ಬಹುಮಾನ ರೋಹಿತ್ ಗುರ್ಮಾನಹಳ್ಳಿ ದ್ವಿತೀಯ. ಯಾರು ಸಿ ಆರ್ ಪಿ ಮಿತ್ರರು ವೇದಿಕೆ ಮೇಲೆ ಬರ್ಬೇಕು ದಯವಿಟ್ಟು. ಮುಂದೆ ಮೋನಿಶಾ ಪಿ ಎಂ ಸಿ ಹಿರಿಯ ಪ್ರಾಥಮಿಕ ಶಾಲೆ ಚನ್ನರಾಯಪಟ್ಟಣ ನೂರು ಮೀಟರ್ ಓಟ ಪ್ರಥಮ Monisha. Arjun Next Amrutha G H P S Gollarasahalli G H P S Gollarasahalli ನೂರು ಮೀಟರ್ ಓಟ ದ್ವಿತೀಯ. ಹಾಗೆ Shweta G H P S Gulsinda ತೃತೀಯ.
ನಿಜ
ಮುಂದಿನ ಬಹುಮಾನ ವಿತರಣೆ ಇವರಿಗೆ ಬಹುಮಾನ ವಿತರಣೆ ಮಾಡಿದಂತ ಶ್ರೀಮತಿ ದೀಪಾ ಮೇಡಮ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಮುಂದಿನ ಬಹುಮಾನ ವಿತರಣೆಯನ್ನ ಕ್ಷೇತ್ರ ಸಂಪನ್ಮೂಲ ಸಮನ್ವಯ ಅಧಿಕಾರಿಗಳು ಶ್ರೀಯುತ ಅನಿಲ್ ಸರ್ ಅವರು ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ಕೋರ್ತೇನೆ.
ಸಾಕ್ ಬಾ, ಬೋನಸ್ ಕೊಡ್ಬಿಡ್ಕಣ್ರಲ್ಲ.
ಮೋನಿಶಾ ಪಿಎಂಸಿ ಶಾಲೆ ನೂರು ಮೀಟರ್ ಓಟ ಪ್ರಥಮ. ಇಲ್ಲಿ ಇಲ್ಲಿದ್ದಾರೆ.
ಕಾಲ್ ಕ್ಯಾಚ್, ಕಾಲ್ ಕ್ಯಾಚು.
ಇಲ್ಲ ಮಕ್ಕಳ ನಿಧಾನ ತಿರ್ಗಾಡು. ಎಲ್ಲಿ ಬಾರ್ ಇಲ್ಲಿ ಬಾರ್ ಯಾರು
ಏ ಏ ಕ್ಯಾಚ
ಬರ್ತಾರೆ.
ಬಾ, ಚೈನಲ್ ಬಾ.
Amrutha G H P S Gollarasahalli. Amrutha ಇಲ್ಲಿದೆಯಾ?
ಏ.
ಮುಂದೆ ಸುಬೇದ್ ಶಾಲಿನಿ.